ದಲಿತರ ಒಣಗೆ ಮೂಲ ಸೌಕರ್ಯ ವಂಚಿತವಾಗಿದೆ ಎಂದು ಆರೋಪಿಸಿ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಭಾಜನವಾದ ಪಂಚಾಯಿತಿ ಹಳ್ಳಿಯಲ್ಲೇ ಸತ್ಯಾಗ್ರಹ ನಡೆದ ಘಟನೆ ಜರುಗಿದೆ. ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಭಾಜನವಾದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಜಿನಾಳದ ದಲಿತರ ಒಣಗೆ ಮೂಲ ಸೌಕರ್ಯ, ಸ್ವಚ್ಛತೆ ಸೌಲಭ್ಯಗಳು ವಂಚಿತವಾಗಿವೆ ಎಂದು ಆರೋಪಿಸಿ ದಲಿತ ವಿಮೋಚನಾ ಸಮಿತಿ ಸತ್ಯಾಗ್ರಹ ನಡೆಸಿ ಸೌಕರ್ಯ ಕೇಳಿದ್ದಾರೆ. ಹೌದು, ದಲಿತರ ಕೆರೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಇದ್ರೂ ನೀರಿಲ್ಲ, ರಸ್ತೆ, ಚರಂಡಿ ಸಮಸ್ಯೆ, ಅನೈರ್ಮಲ್ಯ ಜನರಿಗೆ ಆರೋಗ್ಯ ಸಮಸ್ಯೆ ತಂದಿದೆ. ಅಂಗನವಾಡಿ ಸುತ್ತ ಅವ್ಯವಸ್ಥೆ ಇದೆ. ದಲಿತರಿಗೆ ವೈಯಕ್ತಿಕ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ ಎಂದು ಆಗ್ರಹಿಸಿದ ದಲಿತ ವಿಮೋಚನಾ ಸಮಿತಿ ತಾಲೂಕು ಅಧ್ಯಕ್ಷ ಉಮೇಶ್ ಮಾದರ ಸ್ಥಳಕ್ಕೆ ಜಿಲ್ಲಾಧಿಕಾರಿ, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರು ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರಲೆಂದು ಪಟ್ಟು ಹಿಡಿದರು. ದಲಿತ ವಿಮೋಚನಾ ಸಂಘದ ಸತ್ಯಾಗ್ರಹಕ್ಕೆ ದಲಿತ ಓಣಿಯ ಮಹಿಳೆಯರು, ನಾಗರಿಕರು ತಮ್ಮ ವೈಯಕ್ತಿಕ ಕೆಲಸ ಬದಿಗೊತ್ತಿ ಸ್ವಚ್ಛತೆ, ನೈರ್ಮಲ್ಯಕ್ಕಾಗಿ ಸತ್ಯಾಗ್ರಹಕ್ಕೆ ಬೆಂಬಲ ನೀಡಿದರು.
ಯಲವಾಳ ಇದು ಅಂಚನ ಗ್ರಾಮದ ಆಸ್ತಿಗಳಿಗೆ ಸಂಬಂಧಿಸಿದ ದಾಖಲೆ ದಾಖಲಾತಿಗಳನ್ನು ಪೂರೈಸುವುದು. ಅವಾಗ ಉಲ್ಲೇಖ ಬಿ ಎಂ ತಂಬೂರವರ ಅರ್ಜಿ ದಿನಾಂಕ, ಮಾನ್ಯ ತಹಸೀಲ್ದಾರ್ ಅವ್ರದ್ದು ದಿನಾಂಕ, ಆ ಬಳಿಕ ಸಾಮಾನ್ಯ ಸಭೆ ದಿನಾಂಕ ಉಲ್ಲೇಖಗಳನ್ನು ಹಾಕಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದ ತಿಳಿಸುವುದೇನೆಂದರೆ, ಉಲ್ಲೇಖ ಒಂದರಲ್ಲಿ ಒಟ್ಟ ಇದ್ರೊಳಗೆ ಏನ್ ಹೇಳ್ತಾರೆ ಇವರು, ಸಾಮಾನ್ಯ ಸಭೆ ಸಭೆ ಚರ್ಚೆ ಅರ್ಜಿಯಲ್ಲಿ ಕೋರಿರುವ ದಾಖಲಾತಿಗಳು ಕುಬೇಳ ಗ್ರಾಮ ಪಂಚಾಯತ್ದಲ್ಲಿ ಲಭ್ಯ ಇರುವುದಿಲ್ಲ. ಸರ, ಇವ್ರೇನ್ ಹೇಳ್ತಾರ?
ಎಲ್ವಾಳದಾಗ ಇಲ್ರಿ.
ಇವ್ರೇನ್ ಹೇಳ್ತಾರ್ರಿ? ಎಲ್ಲ ಹೋದ್ರ ಎಲ್ಲಾದಾಗಿಲ್ಲ, ಕುಬೇಳದಾಗ ಐತೆ ಅಂತಾರ.
ಎಲ್ವಾಳದಾಗಿಲ್ಲ ಅಂತ ಹೇಳ್ತಾರೆ ಸರ್.
ಕುಬೇಳದಾರ ಏನ್ ಹೇಳ್ತಾರ?
ಎಲ್ವಾಳದಾಗ ಐತೆ ಅಂತ ಹೇಳಿ.
ರೆಕಾರ್ಡ್ಸ್
ಮತ್ತು ತಾವ್ ಯಾಕೆ ಬಂದಿರಿ ಸರ್? ಅವರು ಬರ್ತಿದ್ರಲ್ರಿ ಜಿಲ್ಲಾ ಜಿಲ್ಲಾ
ಅಲ್ಲ, ನಾ ಏನ್ ಹೇಳ್ತಂದ್ರ ಒಂದ್ ಹಂಗೆ ಒಂದ್ ವಿಷಯ ಇದೆ, ಎಷ್ಟ್ ಕನ್ಫ್ಯೂಷನ್ ನೋಡ್ರಿ.
ಹೌದು ಸರ್.
ಇವ್ರೇನ್ ಹೇಳ್ತಾರ? ಎಲ್ಲಾದ್ರು ಕುಬೇಳದಾಗ ಐತೆ ಅಂತ ಕಾರಣ ಹೇಳ್ತಾರ. ಮತ್ತ ಅದು ಹೆಂಗ ಮಂಡಳ ಪಂಚಾಯತಿ ಅದ ಅಂತೇಳಿ. ಕುಬೇಳದವ್ರ ಏನ್ ಹೇಳ್ತಾರ? ನಮ್ಮೆಲ್ಲ ಬಿಡುವಂತ ಲಿಖಿತವಾಗಿ ಎಲ್ಲರೂ ಕೊಡ್ತಾರ. ಏನ್ ಕ್ರಮ ಕೈಗೊಳ್ತಿ ಕೈಗೊಳ್ರಿ ಈಗ. ಹಂಗಾರೆ ಯಾರ ಕಡೆ ಅದಾವ ಮಾಹಿತಿ ಇವು? ಇವು ಇವು ಯಾರ ಕಡೆ ಮಾಹಿತಿ ಅದು ತಿಳಿಯಾಕತ್ತಮ್ಮ ನಿಮಗೆ? ನೀವು ಇರ್ತಕ್ಕಂತ ಆಸ್ತಿಗಳಗ ವಿಷಯನ ಕೇಳಿದ್ರ ಎಲ್ಲಾ ಕೋರಿ ಅಂತ ಇವ್ರ ಅಂತಾರ, ಎಲ್ಲಾದ್ರ ಕುಬೇಳ ಕೋರಿ ಅಂತಾರ. ಗುರುತಿದ್ದವಾಗೆ ಹಿಂಗಾಯ್ತ್ರಿ. ಈ ಪತ್ರಗಳನ್ನ ಹಿಂಗ್ ಕೊಡ್ತಾರ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಕುಬೇಳ, ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ. ಮಾನ್ಯರೇ, ವಿಷಯ ಹಂಚಾಳ ಗ್ರಾಮದ ಆಸ್ತಿಗಳಿಗೆ ಸಂಬಂಧಿಸಿದಂತೆ ದಾಖಲಾತಿಗಳು ಲಭ್ಯ ವಿರದ ಕುರಿತು ಉಲ್ಲೇಖ ತಮ್ಮ ಪತ್ರ ಸಂಖ್ಯೆ ಗ್ರಾಮ ಪಂಚಾಯತಿ ಎರಡ್ನೂರ ಒಂದು ಇಪ್ಪತ್ತೆರಡು ದಿನಾಂಕ ಹದಿನೇಳು ಒಂದು ಎರಡ್ ಸಾವಿರದ ಇಪ್ಪತ್ತೆರಡು. ಮೇಲ್ಕಾಣಿಸಿದ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ತಮಗೆ ಈ ಮೂಲಕ ತಿಳಿಸುವುದೇನೆಂದರೆ, ಹಂಚಾಳ ಗ್ರಾಮದ ಜಮೀನಿನ ಸರ್ವೆ ನಂಬರ್ ಇಪ್ಪತ್ತೆಂಟು ಬಾರ್ ನಾಲ್ಕು, ಮೂವತ್ತು ಬಾರ್ ಒಂದು, ಮೂವತ್ತು ಬಾರ್ ಎರಡು, ಮೂವತ್ತೊಂದು ಬಾರ್ ಒಂದು ತಿಳಿಸುವುದೇನೆಂದರೆ, ಹಂಚಾಳ ಗ್ರಾಮದ ಜಮೀನಿನ ಸರ್ವೆ ನಂಬರ್ ಇವೆಲ್ಲ ಸರ್ವೆ ನಂಬರ್ ಆಸ್ತಿಗಳು ರಿಜಿಸ್ಟರ್ನಲ್ಲಿ ದಾಖಲು ಇರುವ ಬಗ್ಗೆ ಮಾಹಿತಿ ಪೂರೈಸಲು ತಿಳಿಸಿದ ಪ್ರಕಾರ ಸದರಿ ಈ ಹಿಂದೆ ಹಂಚನಾ ಗ್ರಾಮವು ಮಂಡಳ ಪಂಚಾಯತ್ಗೆ ಯಲವಾಳ ಗ್ರಾಮಕ್ಕೆ ಸೇರಿದ್ದು ಇದ್ದು ತದನಂತರ ಯಲವಾಳ ಗ್ರಾಮ ಪಂಚಾಯತ್ ಆದ ನಂತರ.
ಬರಲ್ಲ, ಒಂದು ತೊಗರಿ ಕಟ್ರಿ ತಗೋ.
karnataka ದಲಿತ ವಿಮೋಚನಾ ಸಮಿತಿ ಎಲ್ಲ ನಮ್ಮ ರಾಜ್ಯ ಸಮಿತಿ ಹಾಗೂ ಜಿಲ್ಲಾ ಸಮಿತಿ, ತಾಲೂಕಾ ಸಮಿತಿಗೆ ಭೀಮ ವಂದನೆಗಳನ್ನು ಸಲ್ಲಿಸುತ್ತಾ, ನಾನು ಕುಂದಗೋಳ ತಾಲೂಕಾ karnataka ದಲಿತ ವಿಮೋಚನಾ ಸಮಿತಿಯ ಅಧ್ಯಕ್ಷ ಉಮೇಶ್ ಎನ್ ಮಾತಾಡ. ನಮ್ಮ ಕುಂದಗೋಳ ತಾಲೂಕಿಗೆ ಬರುವ ಹಂಚಿನಾಳ ಗ್ರಾಮದ ಎಸ್ ಸಿ ಕಾಲೋನಿಯ ಮೂಲಭೂತ ಸೌಕರ್ಯಗಳು ಹಲವಾರು ವರ್ಷಗಳಿಂದ ಇಲ್ಲಿ ಮೂಲಭೂತ ಸೌಕರ್ಯಗಳು ಕಂಡಿಲ್ಲ. ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದ ಗಟರ ಇಲ್ಲ, ಶೌಚಾಲಯಗಳಿಲ್ಲ.